ನಿನ್ನೆ ನಮ್ಮ ಬೈಲಹೊಂಗಲ ನಾಡಿನಲ್ಲಿ ಸಾಕಷ್ಟು ಮುಖಂಡರು ಬೆಳಗಾಂ ಜಿಲ್ಲೆ ವಿಭಜನೆ ಆಗ್ತೈತೆ ಅಂತೇಳಿ ಸುದ್ದಿ ಸದನದಲ್ಲಿ ಕೇಳ್ತಾ ಇದೆ ಅಂಥೇಳಿ ಪೂರ್ವ ಸ ಪೂರ್ವ ಸಭೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘಗಳಿಂದ ಇವತ್ತು ಒಂದು ನಾವು ಎ ಸಿ ಅವರಿಗೆ ಮನವಿ ಮಾಡಿದ್ದೇವೆ. ಏನಪ್ಪ ಅಂತಂದ್ರೆ, ಇದು ಸುಮಾರು ಬ್ರಿಟಿಷರ ಕಾಲದಿಂದ ಕೂಡ ಕಂದಾಯ ವಿಭಾ ಉಪ ವಿಭಾಗ ಇದ್ದದ್ದು ಇರೋದರಿಂದ ಎಲ್ಲ ಸು ಸು ಸುಸಜ್ಜಿತವಾಗಿ ಎಲ್ಲ ಕಚೇರಿಗಳು ಇಲ್ಲಿರೋದರಿಂದ ಇದು ಮತ್ತು ಸವದತ್ತಿ ಆಗಿರ್ಬೋದು, ರಾಮದುರ್ಗ, ಕಿತ್ತೂರು, ಯರಗಟ್ಟಿ ಎಲ್ಲ ಕ್ಷೇತ್ರಗಳಿಗೆ ಮಧ್ಯದಲ್ಲಿರೋದರಿಂದ ಇದನ್ನು ಜಿಲ್ಲೆಯನ್ನಾಗಿ ಗಣನೆಗೆ ತೆಗೆದುಕೊಂಡು ಬೈಲಹೊಂಗಲನ್ನು ಜಿಲ್ಲೆಯನ್ನು ಮಾಡಿ ನೀವು ವಿಂಗಡಣೆ ಮಾಡೋದಾದರೆ, ಇಲ್ಲ ಅಂತಂದರೆ ಯಾವ ರೀತಿ ಈಗ ಬೆಳಗಾಂ ಜಿಲ್ಲೆ ಒಟ್ಟಾಗಿದೆ ಅದೇ ರೀತಿ ಇದ್ದರೂ ನಮಗೇನು ತೊಂದರೆ ಇಲ್ಲ. ಯಾಕಪ್ಪ ನಾವು ಇದನ್ನು ಬೈಲಹೊಂಗಲ ಜಿಲ್ಲೆಯನ್ನು ಮಾಡಂತೇವಂದರೆ, ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಸ್ಮಾರಕ ಕೂಡ ಇದೆ. ಅದಲ್ಲದೆ ಇದು ಬ್ರಿಟಿಷರ ಒಂದು ಕೆಚ್ಚೆದೆ ಅಂದ್ರೆ ನಾಡು ಅಂತೇಳಿ, ಯಾಕಂದ್ರೆ ಹೋರಾಟದ ಒಂದು ನಾಡಾಗಿದೆ. ಇದಕ್ಕೆ ಇತಿಹಾಸ ಉಳ್ಳಂಥದ್ದೊಂದು ಇತಿಹಾಸ ಇದೆ ನಮ್ಮ ಬೈಲಹೊಂಗಲ ನಾಡಿಗೆ. ಯಾಕಂದರೆ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಅಮಟೂರು ಬಾಳಪ್ಪನವರು, ಹಾಗೆ ನಮ್ಮ ಬೆಳವಡಿ ಮಲ್ಲಮ್ಮ, ಹೀಗೆ ಅನೇಕ ಒಂದು ಸ್ವತಂತ್ರ ಹೋರಾಟಕ್ಕಾಗಿ ತಮ್ಮ ಪ್ರಾಣವನ್ನು ಕೊಟ್ಟಂಥ ಒಂದು ವೀರರ ನಾಡೈತಿ. ಅದಕ್ಕಾಗಿ ನಾವು ಬೈಲಹೊಂಗಲನ್ನು ತಾವು ಜಿಲ್ಲೆಯನ್ನಾಗಿ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ರೈತ ಸಂಘಟನೆ ಹಾಗೂ ರೈತ ಮುಖಂಡರು ಹಾಗೂ ರೈತರಿಂದ ಒಂದು ಒತ್ತಾಯನ ಇವತ್ತು ಮಾನ್ಯ ಎ ಸಿ ಅವರಿಗೆ ನಾವು ಮಾಡಿದ್ದೇವೆ.
ಎಲ್ಲ ರೈತ ಸಂಘಟನೆಗಳು ಬೈಲಹೊಂಗಲ ಜಿಲ್ಲೆ ಆಗಬೇಕು. ಈ ಬೈಲಹೊಂಗಲನ್ನು ಈ ಭಾಳ ಪ್ರಸಿದ್ಧವಾದ ನಾಡೈತಿ. ಇಡೀ ಒಂದು ನಾಲ್ಕು ತಾಲೂಕಿಗೆ ಅತಿ ಸಮೀಪವಾದ ಒಂದು ನಾಡೈತಿ. ಮತ್ತು ಈ ಒಂದು ಬೈಲಹೊಂಗಲನ್ನು ಸರ್ಕಾರದವರು ಜಿಲ್ಲೆಯನ್ನಾಗಿ ಘೋಷಣೆ ಮಾಡದೆ ಬೇರೆಯನ್ನ ಜಿಲ್ಲೆ ಘೋಷಣೆ ಮಾಡ್ರೆ ನಾವೆಲ್ಲ ಬೈಲಹೊಂಗಲದ ರೈತರು ಉಗ್ರವಾದ ಹೋರಾಟ ಮಾಡ್ಬೇಕಾಕತಿ. ಅದಕ್ಕೆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮಾಡ್ರೆ ಬೈ ಬೈಲಹೊಂಗಲ ಜಿಲ್ಲೆಯನ್ನು ಮಾಡಿ, ಇಲ್ಲದಿದ್ದರೆ ಮೊದಲ ಹೇಗೆ ಬೆಳಗಾವಿ ಅಖಂಡ ಬೆಳಗಾವಿ ಇತ್ತಲ್ಲ, ಬೆಳಗಾವನ್ನೇ ಮುಂದುವರಿಸಬೇಕು. ಯಾಕೆ ಮುಂದುವರಿಸ್ಬೇಕಂದ್ರೆ ನಾವು ಎರಡು ಗಡಿಯನ್ನು ಹಂಚ್ಕೊಂಡೆವು, ಒಂದು ಗೋವಾ ಮತ್ತೊಂದು ಕ ಮಹಾರಾಷ್ಟ್ರ. ಭಾಳ ಭಾಷಾಂತರ ಸಮಸ್ಯೆ ಐತಿ, ತಮಗೂ ಸರ್ಕಾರಕ್ಕೆ ಗೊತ್ತೈತಿ. ಅದಕ್ಕೆ ಅಖಂಡ ಬೆಳಗಾವಿ ಮಾಡ ಉಳ್ಸೋದಿದ್ರೆ ಉಳಿಸ್ರಿ, ಇಲ್ಲರ ನಮ್ಮ ಬೈಲಹೊಂಗಲ ಜಿಲ್ಲೆಯನ್ನು ಮಾಡ್ಬೇಕಂತೇಳಿ ನಮ್ಮೆಲ್ಲರ ಒತ್ತಾಯ.